ಬೈ ಕಡೆ ಚಿನ್ನು. ಎಲ್ಲೋಗದೆ?
ಸುಳ್ಳ ತಗೋ ಚಿಂಟು.
ಇಲ್ಲ ಇಲ್ವೇ?
ಇದು ಒರಿಜಿನಲ್ ಇದೆ.
ಹ್ಞೂ.
ಎಷ್ಟಾಕ್ಲಿ ಮುಕ್ಕಲ್ಲ.
ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ಏನಿದೆ, ಯಾವುದು ಹೊಸ ಫ್ಲಾಟ್ ತೋರಿಸ್ತಾ ಇದ್ದೀರಿ?
ಸರ್, ಇದು ಒಂದು 20 ಗುಂಟೆ ಜಮೀನು.
ಓಕೆ.
ಇದು ಹೋದ 15 ದಿನದಲ್ಲಿ ರಾಗಿ ನಾಟಿ ಮಾಡಿದ್ವಿ, 18 ದಿನದ ಪೈರು.
ಓಕೆ.
ಇವಾಗ 15 ದಿನ ಆಗಿದೆ, ನಾಳೆಗೆ 15 ದಿನ.
ಓಕೆ.
ಸೊ ಇವಾಗ ಇದಕ್ಕೆ ಆರ್ಗ್ಯಾನಿಕ್ ಆಗಿ ಬೆಳೆಯೋಣ ಅಂತ ಹೇಳ್ಬಿಟ್ಟು ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲದೇ ಸೊ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ spray ಮಾಡೋಣ ಅಂತ ರೆಡಿ ಮಾಡಿದ್ವಿ.
ಓಕೆ. ರಾಗಿ ಮತ್ತು ಬೆತ್ತನೂ ಆರ್ಗ್ಯಾನಿಕಲ್ಲೇ ಬೆಳಿಬೋದು ಅಂತ ಅನಿಸ್ತಿದೆಯಾ ನಿಮಗೆ ಅಥವಾ?
ಹೌದು, ಅನ್ನಿಸ್ತಾ ಇದೆ ಬೆಳಿಬೋದು ಅಂತ, ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ ನಾವು.
ಓಕೆ, ಏನು ಸ್ಪ್ರೇ ಮಾಡಿದ್ದೀರಿ ಸರ್ ಈಗ? ಎಷ್ಟು ದಿನ ಆಯ್ತು ಹಾಕಿ ಇದನ್ನು?
ಇವಾಗ ಇದನ್ನು ಹಾಕಿ ನೆಟ್ಟಿ 15 ದಿನ ಆಗಿದೆ.
ಓಕೆ.
ಅದು ನೆಡಬೇಕಾದ್ರೆ ಆ ಪೈರಿಗೆ 18 ದಿನ ಆಗಿತ್ತು.
ಓಕೆ, ಈಗ ನೆಟ್ಟಿ 15 ಡೇಸ್ ಆಗಿದೆಯಾ ಸರ್?
ಹ್ಞೂ, ಹೌದು, 15 ಡೇಸ್ ಆಗಿದೆ.
ಪರವಾಗಿ ಗ್ರೀನರಿ ಇದೆಯಲ್ಲ ಸರ್ ಇದು?
ಅದೇ ಹೋದ ವಾರ AMC spray ಮಾಡಿದ್ದು.
ಓಕೆ, AMC ಅಂದರೆ ಏನು ಸರ್ ಅದು?
ಅದು ಅರ್ಕಾ ಮೈಕ್ರೋಬಯಲ್ ಕನ್ಸೋರ್ಷಿಯಮ್ ಅಂತ ಬರುತ್ತೆ, organic fertiliser, Bio fertiliser, ಅದನ್ನು ಹಾಕಿದ್ವಿ.
ಈ okay. ಎಷ್ಟು ಲೀಟ್ರ್ ಮಾಡಿದಿರಿ ಸರ್ ಇದಕ್ಕೆ ಸ್ಪ್ರೇ?
ಅದು ಫುಲ್ ಒಂದು 5 ಲೀಟ್ರು ಸ್ಪ್ರೇ ಮಾಡಿದ್ವಿ ಫುಲ್ಲು.
ಸ್ಪ್ರೇ ಮಾಡಿದ್ರಲ್ಲ ಡ್ರೆಂಚಿಂಗ ಸರ್?
ಇಲ್ಲ, ಡ್ರೆಂಚ್ ಮಾಡಿದ್ವಿ.
ಓಕೆ, ಇವಾಗ ಏನು ಮಾಡ್ತಿದ್ದೀರಾ ಸರ್? ಇವಾಗೇನೋ ಸ್ಪ್ರೇ ಮಾಡೋಕ್ಕೆ ರೆಡಿ ಆಗಿದ್ದೀರಿ?
ಇವಾಗ ಫಿಶ್ ಅಮಿನೋ ಆಸಿಡ್ ಹಾಕಿದ್ದೀವಿ, ಗೋಕೃಪಾಮೃತ ಹಾಕಿದ್ದೀವಿ, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಒಂದು, ಇವೆಲ್ಲನೂ ಮಿಕ್ಸ್ ಮಾಡಿ ಇದನ್ನು ಸ್ಪ್ರೇ ಮಾಡೋದಕ್ಕೆ ಮಾಡ್ತಾಯಿದ್ದೀವಿ ಇವಾಗ.
ಓಕೆ. ಓಕೆ, ಎರಡನ್ನ ಸ್ಪ್ರೇ ಮಾಡ್ತಾಯಿದ್ದೀರಿ ಇವಾಗ? ಓಕೆ, ಏನು ಆರ್ಗ್ಯಾನಿಕಲ್ಲಿ ಬೆಳಿಬೋದು ರಾಗಿನ ಅಂತ ತಯಾರಿ ಮಾಡ್ಕೊಂಬಿಟ್ಟಿದ್ದೀರಾ?
ಹಾಂ, ಹೌದು ಸರ್, ಬೆಳಿಬೋದು, ಬೆಳಿತೀವಿ.
ಹೆಂಗೆ ಸರ್? ಇಲ್ಲ ನಮ್ಮಲ್ಲೆಲ್ಲ ಈಗ DAP, NPK, urea ಎಲ್ಲ ಹಾಕ್ಲೇಬೇಕು ಅಂತಾರಲ್ಲ, ಯಾವ ಥರ ಸರ್ ಅದು?
ಇಲ್ಲ ಸರ್, ಹಂಗೇನಿಲ್ಲ. ಇವಾಗ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ನೋಡಿ. ಇವಾಗ 15 ದಿನದ ಪೈರಿದು ನಾವು ಇಲ್ಲ, ಗ್ರೋತ್ ಕಾಣ್ತಾ ಇದೆ ನಮಗೆ.
ಓಕೆ. ಓಕೆ, ಗ್ರೀನರಿ ಎಲ್ಲ ಚೆನ್ನಾಗಿ ಬಂದಿದೆಯಲ್ಲ ಸರ್ ಇದು?
ನೋಡಿ, ಬರ್ತಾ ಇದೆ.
ಒಳ್ಳೆ ಗ್ರೀನರಿ ಇದೆ. 15 ಡೇಸ್ಗೆ ಅಂದರೆ ಸಂಡೇಗೆ 15, ನಾಳೆಗೆ 15 ಡೇಸ್ ಆಗುತ್ತೆ ಸರ್ ಇದು.
ಹೌದು, ನಾಳೆಗೆ 15 ದಿನ.
ಒಳ್ಳೆ ಗ್ರೋತ್ ಇದೆ ಸರ್.
ಹಾಂ, ಓಕೆ.
ಪ್ಲೀಸ್ ಸ್ಪ್ರೇ ಮಾಡಿ ಸರ್.
ಇಲ್ಲ, ಅಲ್ಲಿಂದ ತೇರಿ ಮಗ್ಳಿಂದ ಹೋಗ್ಲಾ?
ಪಾಪು ಮತ್ತೆ ಯಾವಾಗಂತೆ?
ಎಷ್ಟು ಒಂದು ಲೈನ್ ನೋಡಿಲ್ಲ.
ಓಯ್, ಯಾಕೆ? ಬಂದಿಲ್ಲ ನನ್ನ ಮನೆಗೆ.